ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ಕಡ್ಡಾಯ ಕನ್ನಡ ಅಥವಾ ಸಾಮಾನ್ಯ ಕನ್ನಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ತರಗತಿಗಳನ್ನು ಮಾಡ್ಕೊಂಡ್ವಿ. ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ವಿಶೇಷವಾಗಿ ಗ್ರಾಮ ಲೆಕ್ಕಾಧಿಕಾರಿ ಮತ್ತು PDO ಈ ಎರಡು ಒಂದು ಪರೀಕ್ಷೆಗಳ ಪ್ರಥಮ ಪತ್ರಿಕೆಗೆ ಸಂಬಂಧಪಟ್ಟಂತಹ ಭಾರತದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಈ ಒಂದು ವಿಷಯದಡಿ ಪ್ರಮುಖವಾಗಿ ಕೇಳಬಹುದಾದಂತಹ MCQ ಮಾದರಿಯ ತರಗತಿಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ಚರ್ಚೆ ಮಾಡ್ತಿದ್ದೇನೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣ ಮಾಹಿತಿ ನೀವು ತಿಳ್ಕೊತೀರಾ. ಹಾಗೆ ಸಿರಿ ಕನ್ನಡದ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಇನ್ನಷ್ಟು ಹೆಚ್ಚಿನ ಒಂದು ರೀತಿಯಲ್ಲಿ ನಮಗೆ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ PDO ಮತ್ತು VAO exam ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಸೆಷನ್ನ ಆರಂಭಿಸೋಣ. ಸೊ ಸ್ನೇಹಿತರೆ, ಯಾವುದೇ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬೇಸಿಕ್ ಇನ್ಫಾರ್ಮೇಷನ್ನ ತಿಳ್ಕೊಂಡ ನಂತರ ಮುಂದಿನ ಎಲ್ಲ ವಿಷಯಗಳು ನಮಗೇನಾಗುತ್ತೆ ಅಂದರೆ ಸರಳವಾಗಿ ಅರ್ಥ ಆಗುತ್ತೆ. ಸೊ ಹೀಗಾಗಿ ಭಾರತದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಯಾವ ರೀತಿ ಬೆಳೆದು ಬಂತು, ಸೊ ಈ ಒಂದು ವಿಷಯದಲ್ಲಿ MCQ ಮಾದರಿ ಮುಖಾಂತರ ನಾವೇನು ಮಾಡೋದಂದ್ರೆ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲೇ ಪ್ರಶ್ನೆ ಏನಿದೆ ಅಂತ ನೋಡೋಕೆ ಬಂದರೆ, ಸೊ ಗ್ರಾಮ ಆಡಳಿತದ ಬಗ್ಗೆ ಹೆಚ್ಚಿನ ವಿವರಣೆ ನೀಡಿದ ಚೋಳರ ಕಾಲದಂಥ ಶಾಸನ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಗ್ರಾಮ ಆಡಳಿತದ ಬಗ್ಗೆ ಹೆಚ್ಚಿನ ವಿವರಣೆ ನೀಡುವಂತಹ ಚೋಳರ ಕಾಲದ ಶಾಸನ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಹಲ್ಮಿಡಿ ಶಾಸನ, ಬಾದಾಮಿ ಶಾಸನ, ತಾಳಗುಂದ ಶಾಸನ ಹಾಗೆ ಉತ್ತರ ಮೇರೂರು ಶಾಸನ ಎಂಬ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಇಲ್ಲಿ ಚೋಳರ ಕಾಲದ ಶಾಸನ ಅಂತ ಹೇಳೋದ್ರಿಂದ ಆಪ್ಷನ್ 4 ಅನ್ನೋದೇನಾಗತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಉತ್ತರ ಮೇರೂರು ಶಾಸನದಲ್ಲಿ ಗ್ರಾಮ ಆಡಳಿತದ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ನಾವು ನೋಡಬಹುದು. ಹಾಗಾದ್ರೆ ಈ ಉತ್ತರ ಮೇರೂರು ಶಾಸನವನ್ನ ಯಾರು ಹೊರಡಿಸಿದ್ರು ಅಂತಂದ್ರೆ ಚೇಳರ ಒಂದನೇ ಪರಾತಂಕ ದೊರೆ 1921ರಲ್ಲಿ ಏನ್ ಮಾಡ್ತಾನಂತಂದ್ರೆ ಈ ಒಂದು ಶಾಸನವನ್ನ ಹೊರಡಿಸ್ತಾನೆ, ಉತ್ತರ ಮೇರೂರು ಶಾಸನ. ಇದರ ಒಂದು ಕಾಲ ಬಂದ್ಬಿಟ್ಟು 1921. ಇದನ್ನ ಹೊರಡಿಸಿದಂತ ದೊರೆ ಯಾರಂತಂದ್ರೆ ಚೇಳರ ಒಂದನೇ ಪರಾತಂಕ. ಹಾಗೆ ಇದು ವಿಶೇಷವಾಗಿ ಗ್ರಾಮ ಆಡಳಿತದ ಬಗ್ಗೆ ಹೆಚ್ಚಿನ ವಿವರಣೆ ನೀಡುವಂತಹ ಪ್ರಮುಖವಾದಂತಹ ನಮಗೆ ಶಾಸನ ಆಗುತ್ತೆ. ಸೊ ಇದರ ಕುರಿತು ಕೂಡ ಪ್ರಶ್ನೆ ಬರಬಹುದು, ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಗ್ರಾಮ ಆಡಳಿತದ ಬಗ್ಗೆ ನಮ್ಗೇನಾದ್ರೂ ಇನ್ಫಾರ್ಮೇಶನ್ ಕೊಡುವಂತ ಶಾಸನ ಇದ್ರೆ ಅದು ಉತ್ತರ ಮೇರೂರು ಶಾಸನ, ಚೋಳರ ಕಾಲದ ಉತ್ತರ ಮೇರೂರು ಶಾಸನ. ಇದರ ದೊರೆ ಯಾರಂದ್ರೆ ಪರಾತಂಕ.
ಇದನ್ನ ಹೊರಡಿಸಿದಂಥ ದೊರೆ ಯಾರಂತಂದ್ರೆ ಒಂದನೇ ಪರಾತಂಕ. ಇದರ ಕಾಲ 921. ಇದಿಷ್ಟು ನೆನ್ಪಿಟ್ಕೊಳ್ಳಿ, ಸಾಕಾಗತ್ತೆ. ಸೊ ಪ್ರಶ್ನೆ 2, ಭಾರತದಲ್ಲಿ ಮೊದಲ ಬಾರಿಗೆ ಪಂಚಾಯಿತಿಗಳನ್ನ ಅಳವಡಿಸಿಕೊಂಡಂತ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಭಾರತದಲ್ಲಿ ಯಾವಾಗ ನಾವು ಪಂಚಾಯಿತಿಗಳನ್ನ ಅಳವಡಿಸಿಕೊಂಡ್ವಲ್ಲ, ಸೊ ಆ ಒಂದು ಅಳವಡಿಸಿಕೊಂಡಂತ ಮೊಟ್ಟ ಮೊದಲ ರಾಜ್ಯ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ್, ರಾಜಸ್ಥಾನ್. ಸೊ 4 ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಅಂತ ಬಂದ್ರೆ ಆಪ್ಷನ್ ಡಿ ರಾಜಸ್ಥಾನ ಅನ್ನೋದೇನಾಗುತ್ತೆ ಅಂದ್ರೆ ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಭಾರತದಲ್ಲಿ ಎರಡನೇ ಬಾರಿಗೆ ಈ ಪಂಚಾಯಿತಿಗಳನ್ನ ಅಳವಡಿಸಿಕೊಂಡ ರಾಜ್ಯ ಯಾವುದು ಅಂತ ಕೂಡ ಪ್ರಶ್ನೆ ಬರಬಹುದು. ಸೊ ಅದಕ್ಕೆ ಉತ್ತರ ಯಾವುದಂದ್ರೆ ಆಂಧ್ರ ಪ್ರದೇಶ್. ಸೊ ಮೊದಲು ರಾಜಸ್ಥಾನದಲ್ಲಿ ಪಂಚಾಯಿತಿಗಳನ್ನ ಅಳವಡಿಸ್ಕೊಂಡ್ರೆ, ಎರಡನೇದಾಗಿ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಏನ್ ಮಾಡ್ತಾರೆ ಅಂದರೆ ಈ ಪಂಚಾಯಿತಿಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಅಳವಡಿಕೆ ಮಾಡ್ಕೋತಾರೆ. ಸೊ ನೆನಪಿರ್ಲಿ, ಮೊದಲ ಬಾರಿಗೆ ಭಾರತದಲ್ಲಿ ಪಂಚಾಯಿತಿಗಳನ್ನ ಅಳವಡಿಸಿಕೊಂಡಂತ ರಾಜ್ಯ ಯಾವುದಂದ್ರೆ ರಾಜಸ್ಥಾನ್, ಅದಾದ ನಂತರ ಆಂಧ್ರ ಪ್ರದೇಶ್. ಸೊ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನ ಯಾವ ತತ್ವದ ಅಡಿಯಲ್ಲಿ ಸ್ಥಾಪಿಸಲಾಗಿದೆ? ಸೊ ಆಯ್ಕೆಗಳಲ್ಲಿ ಸಮಾನತೆ ತತ್ವ, ರಾಜ ನಿರ್ದೇಶಕ ತತ್ವ, ಮೂಲಭೂತ ತತ್ವ ಮತ್ತೆ ಮೇಲಿನ ಎಲ್ಲವೂ. ಸೊ 4 ಆಯ್ಕೆಗಳನ್ನ ನಾವಿಲ್ಲಿ ನೋಡ್ತೇವೆ. ಸೊ ವಿಶೇಷವಾಗಿ ಭಾರತದಲ್ಲಿ ನಾವು ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನ ರಾಜ ನಿರ್ದೇಶಕ ತತ್ವದ ಅಡಿ ಏನ್ ಮಾಡ್ತೀವಿ ಅಂದ್ರೆ ಸ್ಥಾಪನೆ ಮಾಡಿದ್ದೇವೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ರಾಜ ನಿರ್ದೇಶಕ ತತ್ವದ ಅಡಿಯಲ್ಲಿ ಭಾರತದಲ್ಲಿ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ನಾವು ನೋಡಬಹುದು. ಹಾಗೆ ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಮುಖ್ಯ ಗುರಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಪಂಚಾಯತ್ ರಾಜ್ಯ ವ್ಯವಸ್ಥೆಯನ್ನು ನಾವು ಭಾರತದಲ್ಲಿ ಈಗ ಆಲ್ರೆಡಿ ಅಳವಡಿಕೆ ಮಾಡಿದ್ವಿ. ಸೊ ಅದರ ಮುಖ್ಯವಾದಂಥ ಗುರಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ 1 ಕೃಷಿ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಅಭಿವೃದ್ಧಿ, ಆಪ್ಷನ್ ಬಿ ನಗರ ಪ್ರದೇಶಗಳ ಅಭಿವೃದ್ಧಿ, ಆಪ್ಷನ್ ಸಿ ಆರ್ಥಿಕತೆಯ ಪ್ರಗತಿ, ಆಪ್ಷನ್ ಡಿ ಮೇಲಿನ ಇವೆಲ್ಲವೂ. ಸೊ 4 ಆಯ್ಕೆಗಳನ್ನು ಗಮನಿಸಿದಾಗ ವಿಶೇಷವಾಗಿ ಈ ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಮುಖ್ಯ ಗುರಿ ಏನಾಗಿರ್ತದೆ ಅಂದರೆ ಕೃಷಿ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಅಭಿವೃದ್ಧಿಯಾಗಿರುತ್ತೆ. ಸೊ ವಿಶೇಷವಾಗಿ ಇವುಗಳನ್ನು ನಾವು ಸ್ಥಾಪನೆ ಮಾಡಿರೋದೇ ಕೃಷಿ ಮತ್ತು ಗ್ರಾಮೀಣ ಒಂದು ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ. ಹೀಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ ಆಗತ್ತೆ. ಸೊ ಮುಂದಿನ ಪ್ರಶ್ನೆ, ಪಂಚಾಯತ್ ಚುನಾವಣೆಗಳನ್ನು ನಡೆಸಲು ನಿರ್ಧರಿಸುವಂಥ ಅಧಿಕಾರ ಇರುವುದು ಯಾರಿಗೆ ಅಂತ ಕೇಳ್ತಿದ್ದಾರೆ. ಸೊ ಪಂಚಾಯತ್ ಚುನಾವಣೆಗಳನ್ನು ನಡೆಸುವಂಥ ಅಧಿಕಾರ ಇರುವುದು ಯಾರಿಗೆ? ಕೇಂದ್ರ ಸರ್ಕಾರ, ರಾಜ್ಯಸಭೆ, ರಾಜ್ಯ ಸರ್ಕಾರ, ಮೇಲಿನ ಎಲ್ಲವೂ. ಸೊ 4 ಆಯ್ಕೆಗಳಂತ ಬಂದ ಈ ಪಂಚಾಯತ್ ಚುನಾವಣೆಗಳನ್ನು ನಡೆಸುವಂತಹ ನಿರ್ಧರಿಸುವ ಅಧಿಕಾರ ಇರುವುದು ರಾಜ್ಯ ಸರ್ಕಾರಕ್ಕೆ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ ಆಗತ್ತೆ. ಸೊ ಪ್ರಶ್ನೆ ತುಂಬಾ ಸರಳ ಅಂತ ಹೇಳ ಆಗಬಹುದು, ಆದರೆ ಇವುಗಳನ್ನ ಪರೀಕ್ಷೆ ಅಂತ ದೃಷ್ಟಿಯೊಳಗೆ ನೋಡಿದಾಗ ನಮಗೆ ತುಂಬಾ ಕಠಿಣ ಅನ್ಸಕ್ಕೆ ಆರಂಭ ಆಗುತ್ತೆ. ಸೊ ವಿಷಯಗಳನ್ನ ಸರಳ ಆಗಲಿ ಅಥವಾ ಕಠಿಣವಾಗಿರಲಿ ತಿಳ್ಕೊಂಡಾಗ ಮಾತ್ರ ಎಲ್ಲ ವಿಷಯಗಳಿಗೆ ಕೂಡ ನಾವು ನಿಖರವಾದಂಥ ಮಾಹಿತಿಗಳನ್ನ ಏನ್ ಮಾಡ್ಬೋದು ಅಂದ್ರೆ ಕಲೆ ಹಾಕಬಹುದು.
ಹಾಗೆ ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಪಂಚಾಯಿತಿಗಳಲ್ಲಿ ಮಹಿಳೆಯರಿಗೆ ಇರುವಂತಹ ಶೇಕಡ ಮೀಸಲಾತಿ ಪ್ರಮಾಣ ಎಷ್ಟು ಅಂತ ಕೇಳ್ತಿದ್ದಾರೆ. ಸೊ ಪಂಚಾಯಿತಿಗಳಲ್ಲಿ ಮಹಿಳೆಯರಿಗೆ ಇರುವಂತಹ ಶೇಕಡ ಮೀಸಲಾತಿಯ ಪ್ರಮಾಣ ಎಷ್ಟು? 20%, 60%, 50%, 45%. ಸೊ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಸೊ 50% ಮೀಸಲಾತಿಯನ್ನ ಕೊಡ್ತಾರೆ. ಎಲ್ಲಿ? ಪಂಚಾಯಿತಿಗಳಲ್ಲಿ ಮಹಿಳೆಯರಿಗೆ ಕೊಡುವಂತಹ ಶೇಕಡ ಮೀಸಲಾತಿ ಪ್ರಮಾಣ ಎಷ್ಟು? 50%ರಷ್ಟು. ಸೊ ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಕನಿಷ್ಠ ಘಟಕ ಯಾವುದು ಅಂತ ಕೇಳ್ತಿದ್ದಾರೆ. ತುಂಬಾ ಸುಲಭವಾದ ಪ್ರಶ್ನೆ, ಉತ್ತರಿಸ್ತೀರಾ ಅಂತ ಭಾವಿಸ್ತೇನೆ. ಪಂಚಾಯತ್ ರಾಜ್ಯ ವ್ಯವಸ್ಥೆಯ ಕನಿಷ್ಠ ಘಟಕ ಯಾವುದು? ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತೆ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಕನಿಷ್ಠ ಘಟಕ ಯಾವುದಂತಂದ್ರೆ ಅದು ಗ್ರಾಮ ಪಂಚಾಯಿತಿ ಆಗಿರುತ್ತೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರ ಅವಧಿ ಎಷ್ಟು ವರ್ಷ ಅಂತ ಕೇಳ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರ ಅವಧಿ ಎಷ್ಟು ವರ್ಷ? 2 ವರ್ಷ, 5 ವರ್ಷ, 6 ವರ್ಷ, 10 ವರ್ಷ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದ್ರೆ 5 ವರ್ಷ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಒಂದು ಅಧಿಕಾರ ಅವಧಿ ವರ್ಷ ಎಷ್ಟು? 5 ವರ್ಷ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಯಾರು ಅಂತ ಕೇಳ್ತಿದ್ದಾರೆ. ಭಾರತದಲ್ಲಿ ಈ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಯಾರು?
Lord Ripon.
Lord Canning, Mountbatten, Lord Lytton. So ನಾಲ್ಕು ಆಯ್ಕೆಗಳಲ್ಲಿ ಯಾರು ಈ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಅಂದ್ರೆ?
Option A, Lord Ripon.
So ಯಾಕೆ ನಾವು ಲಾರ್ಡ್ ರಿಟನ್ ಅನ್ನ ಭಾರತದ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಅಂತ ಕರಿತೀವಿ ಅಂತಂದ್ರೆ, 1882ರೊಳಗ ಈತ ಈ ಸ್ಥಳೀಯ ಸಂಸ್ಥೆಗಳ ಸ್ವಾಯತ್ತತೆಯನ್ನ ನೀಡಲು ಈ 1882ರೊಳಗ ತನ್ನದೇ ಆದ ಒಂದು ಗೊತ್ತುವಳಿಗಳನ್ನ ಮಂಡಿಸ್ತಾನೆ. ಗೊತ್ತುವಳಿಗಳು. ಸೊ ಈ ಗೊತ್ತುವಳಿಗಳನ್ನ ನಾವು ಭಾರತದ ಸ್ಥಳೀಯ ಸರ್ಕಾರದ ಮ್ಯಾಗ್ನಾ ಕಾರ್ಡ್ ಅಂತ ಕೂಡ ಕರಿತೀವಿ. ಸೊ ವಿಶೇಷವಾಗಿ ಸ್ಥಳೀಯ ಸಂಸ್ಥೆಗಳ ಬಗ್ಗೆ ಹೆಚ್ಚಿನ ಒಂದು ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದಂತಹ ಒಬ್ಬ ಬ್ರಿಟಿಷ್ ಅಧಿಕಾರಿ ಅಂತಂದ್ರೆ ಲಾರ್ಡ್ ರಿಟನ್. ಹೀಗಾಗಿ ಭಾರತದ ಸ್ಥಳೀಯ ಸಂಸ್ಥೆಗಳ ಪಿತಾಮಹ ಅಂತ ಕರೀತಾರೆ. ಸೊ ಮುಂದೆ ಹೇಳ್ತೇನೆ, ಇವನ ಒಂದು ಗೊತ್ತುವಳಿಯೊಳಗ ಒಂದಿಷ್ಟು ಅಂಶಗಳಿವೆ. ಸೊ ಅವುಗಳನ್ನು ಕೂಡ ನಾವೇನ್ ಮಾಡ್ಬೇಕಂದ್ರೆ ತಿಳ್ಕೊಬೇಕು. ಒಂದು 7 ಗೊತ್ತುವಳಿಗಳನ್ನ ಆತ ಏನ್ ಮಾಡ್ತಾನೆ ಅಂದ್ರೆ ಮಂಡಿಸ್ತಾನೆ 1882ರೊಳಗ. ಸೊ ಈ ಒಂದು 1882ರ ಗೊತ್ತುವಳಿಗಳನ್ನೇ ನಾವೇನಂತ ಕರಿತೀವಿ? ಭಾರತದ ಸ್ಥಳೀಯ ಸರ್ಕಾರದ ಮ್ಯಾಗ್ನಾ ಕಾರ್ಡ್.
ಮ್ಯಾಗ್ನಾ ಕಾರ್ಟ್ ಅಂತ ಕರಿತೀವಿ. ಸೊ ಪ್ರಶ್ನೆಯಾಗಿ ಬರ್ಬೋದು, ನೆನ್ಪಿಟ್ಕೊಳ್ಳಿ. ಲಾರ್ಡ್ ರಿಟನ್ ಮಂಡಿಸಿದಂಥ 1882ರ ಈ ಗೊತ್ತುವಳಿಗಳನ್ನು ಭಾರತ ಸರ್ಕಾರದ ಮ್ಯಾಗ್ನಾ ಕಾರ್ಡ್ ಅಂತ ಕರೀತಾರೆ. ಸೊ ಅವನು ಮಂಡಿಸಿದಂಥ 7 ಗೊತ್ತುವಳಿಗಳನ್ನು ಮುಂದಿನ ಒಂದು ತರಗತಿಯಲ್ಲಿ ಚರ್ಚೆ ಮಾಡೋಣ. ಪ್ರಶ್ನೆ 10, ರಾಷ್ಟ್ರೀಯ ಪಂಚಾಯತ್ ದಿನ ಎಂದು ಯಾವಾಗ ಆಚರಿಸಲಾಗ್ತದೆ? ಸೊ ರಾಷ್ಟ್ರೀಯ ಪಂಚಾಯತ್ ದಿನ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಸೊ ಯಾವ ದಿನದಂದು ನಾವು ಆ ಒಂದು ಆಚರಣೆಯನ್ನು ಮಾಡ್ತೀವಿ ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ April 30, April 24, April 25, April 20. So 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಎಲ್ಲ ಏಪ್ರಿಲ್ನಲ್ಲೇ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಈ ಒಂದು ರಾಷ್ಟ್ರೀಯ ಪಂಚಾಯತ್ ದಿನವನ್ನು ಏಪ್ರಿಲ್ ತಿಂಗಳಲ್ಲಿ ಆಚರಿಸ್ತೀವಿ. ಸೊ ದಿನಾಂಕ ಅಂತ ಬಂದಾಗ ಏಪ್ರಿಲ್ 24. ಸೊ ಏಪ್ರಿಲ್ 24ನೇ ತಾರೀಕಿಗೆ ನಾವು ರಾಷ್ಟ್ರೀಯ ಪಂಚಾಯತ್ ದಿನ ಅಂತ ಹೇಳಿ ಆಚರಣೆಯನ್ನ ಮಾಡ್ತೀವಿ. ಸೊ ವಿಶೇಷವಾಗಿ ನೆನ್ಪಿಟ್ಕೋಬೇಕಿಲ್ಲಿ, ರಾಷ್ಟ್ರೀಯ ಪಂಚಾಯತ್ ದಿನವನ್ನ ನಾವು ಯಾವ ದಿನವಂದು ಆಚರಿಸ್ತೀವಿ ಅಂದ್ರೆ ಏಪ್ರಿಲ್ 24ನೇ ತಾರೀಕಿನ ಒಂದು ದಿನವನ್ನ ಆಚರಿಸ್ತೇವೆ. ಸೊ ಮುಂದಿನ ಪ್ರಶ್ನೆ, ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಸಂವಿಧಾನದ ತಿದ್ದುಪಡಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಕೇಳಬಹುದು ಈ ಒಂದು ಕುರಿತು, ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸಂವಿಧಾನದ ತಿದ್ದುಪಡಿ ಯಾವುದು? 73ನೇ ತಿದ್ದುಪಡಿ, 72ನೇ ತಿದ್ದುಪಡಿ, 18ನೇ ತಿದ್ದುಪಡಿ ಮತ್ತು 40ನೇ ತಿದ್ದುಪಡಿ. ಸೊ ಇಲ್ಲಿ 73ನೇ ತಿದ್ದುಪಡಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ, ಆಪ್ಷನ್ ಎ. ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟಂತ ಸಂವಿಧಾನದ ತಿದ್ದುಪಡಿ ಯಾವುದಂದ್ರೆ 73ನೆಯ ಒಂದು ತಿದ್ದುಪಡಿ. ಸೊ ಇದನ್ನ ಸಂವಿಧಾನಕ್ಕೆ ವಿಷಯಕ್ಕೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳಲ್ಲಿಯೂ ಕೂಡ ಕೇಳ್ಬೋದು, ಅಥವಾ ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟಂತ ಪ್ರಶ್ನೋತ್ತರಗಳಲ್ಲಿಯೂ ಕೂಡ ಕೇಳ್ಬೋದು. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಪಂಚಾಯತ್ ರಾಜ್ಯ ಈ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂತ ಸಂವಿಧಾನದ ತಿದ್ದುಪಡಿಯಲ್ಲಿ ಎಲ್ಲಿ ನೋಡ್ಬೋದು ಅಂದ್ರೆ 73ನೇ ತಿದ್ದುಪಡಿಯಲ್ಲಿ ನೋಡಬಹುದು. ಸೊ ಮುಂದಿನ ಪ್ರಶ್ನೆ, ಪಂಚಾಯಿತಿಗಳಿಗೆ ಸಂಬಂಧಿಸಿದ ಅನುಸೂಚಿ ಯಾವುದು ಅಂತ ಕೇಳಿದ್ದಾರೆ. ಪಂಚಾಯಿತಿಗಳಿಗೆ ಸಂಬಂಧಿಸಿದ ಅನುಸೂಚಿ ಯಾವುದು? 7ನೇ ಅನುಸೂಚಿ, 1ನೇ ಅನುಸೂಚಿ, 8ನೇ ಅನುಸೂಚಿ ಮತ್ತು 11ನೇ ಅನುಸೂಚಿ. ಸೊ ವಿಶೇಷವಾಗಿ ಈ ಪಂಚಾಯಿತಿಗಳಿಗೆ ಸಂಬಂಧಿಸಿದಂಥ ಅನುಸೂಚಿ ಯಾವುದಂತಂದ್ರೆ 11ನೇ ಅನುಸೂಚಿ. ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಸೊ ತಿದ್ದುಪಡಿ ಅಂತ ಬಂದಾಗ 73ನೇ ತಿದ್ದುಪಡಿ ಅಂತ ಆಗುತ್ತೆ, ಅನುಸೂಚಿ ಅಂತ ಬಂದಾಗ 11ನೇ ಅನುಸೂಚಿ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಪ್ರಶ್ನೆ 14, ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ನಿರ್ವಹಿಸುವರು ಯಾರು? ಸೊ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ನಿರ್ವಹಿಸುವರು ಯಾರು? ಕೇಂದ್ರ ಚುನಾವಣಾ ಆಯೋಗ, ರಾಜ್ಯ ಚುನಾವಣಾ ಆಯೋಗ, ಲೋಕಸಭೆ ಮತ್ತು ರಾಜ್ಯಸಭೆ. ಸೊ 4 ಆಯ್ಕೆಗಳಲ್ಲಿ ಈ ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನು ನಿರ್ವಹಿಸೋರು ಯಾರಂತಂದ್ರೆ ರಾಜ್ಯ ಚುನಾವಣಾ ಆಯೋಗ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಸೊ ಚುನಾವಣೆಗಳ ಕುರಿತು ಕೂಡ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಹೀಗಾಗಿ ನೆನಪು, ಗ್ರಾಮ ಪಂಚಾಯಿತಿ ಚುನಾವಣೆಯನ್ನ ನಿರ್ವಹಿಸೋರು ಯಾರಂತಂದ್ರೆ ರಾಜ್ಯ ಚುನಾವಣಾ ಆಯೋಗ.
ಸೊ ಅದೇ ರೀತಿಯಾಗಿ ಪಂಚಾಯಿತಿಗಳಿಗೆ ಸ್ಪರ್ಧಿಸಲು ಇರುವಂಥ ಕನಿಷ್ಠ ವಯೋಮಿತಿ ಎಷ್ಟು ಅಂತ ಕೇಳಿದ್ದಾರೆ. ಸೊ ಪಂಚಾಯಿತಿಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯಾಗಿದೆ. ಸೊ ಪಂಚಾಯಿತಿಗಳಿಗೆ ಸ್ಪರ್ಧಿಸಲು ಇರುವಂತಹ ಕನಿಷ್ಠ ವಯೋಮಿತಿ ಎಷ್ಟು? ಸೊ ಎಷ್ಟು ವರ್ಷವಾಗಿರಬೇಕು ಕನಿಷ್ಠ ಅವರಿಗೆ ಅಂತ ಕೇಳ್ತಾರೆ. 18, 25, 21, 31. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ಒಂದು ವಯೋಮಿತಿಯಲ್ಲಿ ನಮಗೆ ಪಂಚಾಯಿತಿಗಳಿಗೆ ಸ್ಪರ್ಧಿಸಲು ಅವಕಾಶ ಕೊಡ್ತಾರೆ ಅಂತಂದರೆ 21ನೇ ವರ್ಷಕ್ಕೆ. ಸೊ ಪಂಚಾಯಿತಿಗೆ ಸ್ಪರ್ಧಿಸಲು ಕನಿಷ್ಠ ವಯೋಮಿತಿ ವರ್ಷ ಎಷ್ಟಂದರೆ 21. ಪ್ರಶ್ನೆ 15, ಪಂಚಾಯತ್ ರಾಜ್ಯ ಶಿಲ್ಪಿ ಅಂತ ಹೇಳಿ ಯಾರನ್ನ ಕರೀತಾರೆ ಅಂತ ಕೇಳ್ತಿದ್ದಾರೆ. So Lord Lytton, P K. Thungon, Balwant Rai Mehta, Ashok Mehta. So ನಾಲ್ಕು ಆಯ್ಕೆಗಳಲ್ಲಿ ಈ ಪಂಚಾಯತ್ ರಾಜ್ಯ ಶಿಲ್ಪಿ ಅಂತ ಯಾರನ್ನ ಕರಿತೀವಿ ಅಂತಂದರೆ ಬಲವಂತ್ ರಾಯ್ ಮೆಹ್ತಾ ಅವರನ್ನ ಕರಿತೀವಿ. ಸೊ ಆಪ್ಷನ್ ಸಿ ಸರಿಯಾದ ಉತ್ತರ. ಸೊ ವಿಶೇಷವಾಗಿ ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಬಲವಂತರಾಯ್ ಮೆಹ್ತಾ ಸಮಿತಿ ತುಂಬ ಅದ್ಭುತವಾದಂಥ ಕೆಲಸ ಮಾಡಿದೆ. ಅದರಲ್ಲೂ ಈ ಬಲವಂತರಾಯ್ ಮೆಹ್ತಾ ಅವರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇವರನ್ನು ಪಂಚಾಯತ್ ರಾಜ್ಯ ಶಿಲ್ಪಿ ಅಂತ ಕರೀತಾರೆ. ಸೊ ಮುಂದಿನ ತರಗತಿಯಲ್ಲಿ ಈ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸುಗಳು, ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸುಗಳು, ಇನ್ನಷ್ಟು ಪ್ರಮುಖವಾದಂಥ ಮಾಹಿತಿಗಳಿವೆ. ಸೊ ಅದನ್ನು ಮುಂದಿನ ಒಂದು ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ.
ಸೊ ಸ್ನೇಹಿತರೆ, ಇದಿಷ್ಟು ಪಂಚಾಯತ್ ರಾಜ್ಯ ವ್ಯವಸ್ಥೆಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ವಿಷಯಗಳು. ಸೊ ಇವಿಷ್ಟುಗಳನ್ನು ಸರಿಯಾಗಿ ಗಮನಿಸ್ತಾ ಹೋಗಿ ಒಂದು ಕಡೆ ಬರೆದಿಟ್ಕೊಳ್ಳಿ. ಹಾಗೆ ಮುಂದಿನ ಸೆಷನಲ್ಲಿ ಇನ್ನಷ್ಟು ಇದರ ಕುರಿತು ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ತಾ ಹೋಗೋಣ. ಇದಾಗಿತ್ತು ಈ ಒಂದು ಸೆಷನ್ನ ವಿಶೇಷವಾದಂಥ ಮಾಹಿತಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತಾನೆ. ಧನ್ಯವಾದಗಳು.